ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಕೊಪ್ಪಳ ಜಿಲ್ಲೆಯ ಆರೋಗ್ಯ ಇಲಾಖೆಯಿಂದ ಜಾನಪದ ಕಾರ್ಯಕ್ರಮ ಮೂಲಕ ತಂಬಾಕು ಸೇವನೆ ನಿಯಂತ್ರಣ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಗಂಗಮ್ಮ ಕಲಾಸಪುರ ಕಾರ್ಯಕ್ರಮ ಚಾಲನೆ ನೀಡಿದರು. ಆರೋಗ್ಯ ಅಧಿಕಾರಿ ಶ್ರೀಮತಿ ಗಂಗಮ್ಮ ಕಲಾಸಪುರ ಮಾತನಾಡಿ, ತಂಬಾಕು ಸೇವನೆಯಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಬೀರುತ್ತದೆ ಮತ್ತು ತಂಬಾಕು ಸೇವನೆಯಿಂದ ಆರೋಗ್ಯದ ತುತ್ತಾಗಿ ತಂಬಾಕು ನಿಕೋಟಿನ್ ಅಂಶದಿಂದ ನಮ್ಮ ದೇಹದಲ್ಲಿ ಕ್ಯಾನ್ಸರ್, ಕ್ಷಯ, ಗರ್ಭಪಾತ, ಹೃದಯ ರೋಗ, ಗಂಟಲು ನೋವು, ಮೂತ್ರಕೋಶದ ತೊಂದರೆ ಇನ್ನು ಮುಂತಾದ ರೋಗಗಳಿಗೆ ಸಾವು ಸಂಭವಿಸುತ್ತದೆ. ಭಾರತದ ಪ್ರತಿ ವರ್ಷವೂ ಹದಿನೈದು ಪರ್ಸೆಂಟೇಜ್ ರಷ್ಟು ಯುವಕರು ಮರಣ ಹೊಂದಿದರೆ, ಇದನ್ನು ತಡೆಯಲು ಸಾರ್ವಜನಿಕ ಸ್ಥಳದಲ್ಲಿ ತಂಬಾಕು ಸೇವನೆ ಮತ್ತು ಧೂಮಪಾನ ಮಾಡಿದರೆ ಶಿಕ್ಷಾ ಅಪರಾಧವಾಗುತ್ತೆ. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆ ಶಾಂತಮ್ಮ, ಸರಸ್ವತಿ, ಕಲಾವಿದರು ವೀರೇಶ್ ಆಲಗುಂದಿ, ಕಾರ್ಗಿಲ್ ಮಲ್ಲಯ್ಯ, ಸಿದ್ದಲಿಂಗಯ್ಯ, ವಸಂತ, ಉಮೇಶ್, ಶಿವಗಂಗಮ್ಮ ಜಾನಪದ ಸಂಗೀತ ಮೂಲಕ ತಂಬಾಕು ಸೇವನೆ ಬಗ್ಗೆ ಅರಿವು ಮೂಡಿಸಿದರು. ವರದಿ ಶರಣಪ್ಪ ಆಡಿನ.